ಧರೆಯಳಿದು ಆವಂತಿ ನಗರ. ಧರೆಯಳಿದು ಆವಂತಿ ನಗರದ ಅರಸಗಾವರ ಮೇಘನಾಥನ ಅರಸ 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 ಮೇಘನಾಥ. ಭರಿತ ಸಂಭ್ರಮದೊಳಗೆ, ಭರಿತ ಸಂಭ್ರಮದೊಳಗೆ, ಸಂಭ್ರಮದೊಳಗೆ ಓಲಗನೆರಗಿ ಮುದದಿ, ಓಲಗ ನೆರಗಿ ಮುದದಿ. ಭರಿತ ಸಂಭ್ರಮದೊಳಗೆ ಓಲಗನೆರಗಿ ಮುದದಿ. ಆ
ಲೋಕದ ಕತ್ತಲನ್ನು ದೂರೀಕರಿಸಿ ಲೋಕಕ್ಕೆ ಬೆಳಕನ್ನು ನೀಡುವ ಭಗವಾನ್ ಸೂರ್ಯನಾರಾಯಣನಿಗೆ ದೀರ್ಘದಂಡ ಪ್ರಣಾಮಗಳು.
ಹಾ.
ವರ್ತಮಾನ ಕಾಲಕ್ಕೆ ಸಪ್ತ ಕ್ಷೇತ್ರಗಳಲ್ಲಿ ಒಂದಾದಂಥ ಅವಂತಿ ಕ್ಷೇತ್ರ.
ಹಾ.
ಈ ಅವಂತಿಯ ಗುರುಪೀಠವನ್ನು ಏರಿಕೊಂಡು ಆರ್ತರ ಅಳಲನ್ನು ದೂರ ಮಾಡುವುದರ ಮುಖೇನ ಆರ್ತರಿಗೂ ಅನಾಥರಿಗೂ ರಕ್ಷಣೆಯನ್ನು ಕೊಟ್ಟು ಪ್ರಜೆಗಳೆಲ್ಲರೂ ನೆಮ್ಮದಿಯ ಬದುಕನ್ನ ಸಾಗಿಸುವ ಹಾಗೆ ಆಡಳಿತ ಮಾಡುವಂತ ನನ್ನನ್ನ ಮೇಘನಾಥ ಎನ್ನುವ ಹಾಗೆ ಕೊಂಡಾಡಿದರು.
ಹ್ಮ್. ಹಾ. ಹ್ಮ್.
ಸಭೆಯನ್ನು ಪ್ರವೇಶ ಮಾಡಿದಾಗ ಸೇರಿದ ಸಭಾಸದರೆಲ್ಲರೂ ಎದ್ದು ನಿಂತು ಅರಸ ಮೇಘನಾಥನಿಗೆ ಜಯವಾಗಲಿ ಎನ್ನುವಂತ ಜಯಘೋಷವನ್ನು ಕೇಳಿದಾಗ ಮನಸ್ಸಿಗೆ ಒಂದು ರೀತಿಯ ಆನಂದ.
ಹ್ಮ್. ಹಾ.
ಯಾಕೆ ಕೇಳಿದ್ರೆ, ಆವಂತಿಯ ಪ್ರತಿಯೊಬ್ಬ ಪ್ರಜೆಯಲ್ಲಿಯೂ ಅರಸನ ಆಳ್ವಿಕೆ ಹೇಗುಂಟು ಎನ್ನುವ ಹಾಗೆ ಪ್ರಶ್ನೆ ಮಾಡಿದರೆ, ಹೆತ್ತಪ್ಪನು ಹೆತ್ತಪ್ಪನು ತನ್ನ ಸನಿಹದಲ್ಲಿರುವಾಗಲೂ ಸಿಂಹಾಸನದಲ್ಲಿ ಕುಳಿತ ನನ್ನತ್ತ ತೋರುಬೆರಳನ್ನ ತೋರಿಸಿ ಬೇಕಾದದ್ದನ್ನ ಬೇಕಾದ ಕಾಲಕ್ಕೆ ಒದಗಿಸಿದ ತಂದೆಯವರು ಎನ್ನುವ ಹಾಗೆ ಹೇಳುತ್ತಾ ಇದ್ದಾರೆ ಅಂತಾದ್ರೆ, ಪ್ರಜೆಗಳ ಹೃದಯ ಸಿಂಹಾಸನದಲ್ಲಿ ನಾನು ಇದ್ದವನು ಎನ್ನುವುದಕ್ಕೆ ಎರಡು ಮಾತಿಲ್ಲ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಅಷ್ಟಕ್ಕಲ್ಲ, ರಾಜಕೀಯದಲ್ಲಿ ಯಾವ ಸಮಸ್ಯೆಯೂ ಇಲ್ಲ. ಹಾಗಂತ ಸಾಂಸಾರಿಕ ವಿಷಯದಲ್ಲಿ ನಾನು ಯೋಚನೆ ಮಾಡಿದಾದ್ರೆ ನನಗೊಬ್ಬ ಮಗನಿದ್ದಾನೆ, ಸುನಂದ ಎನ್ನುವ ಹಾಗೆ.
ಹಾ. ಹ್ಮ್.
ಹುಟ್ಟಿದ ಮಗುವನ್ನ ಚೆನ್ನಾಗಿ ಸಾಕಿ ಸಲಹಬೇಕಾದದ್ದು ತಂದೆ ತಾಯಿಗಳ ಆದ್ಯ ಕರ್ತವ್ಯ.
ಹ್ಮ್.
ಆದರೆ ಏನು ಮಾಡೋಣ ಹೇಳಿ? ತಾಯಿಯ ಪ್ರೀತಿಯಿಂದ ವಂಚಿತನಾದವನು ನನ್ನ ಕುಮಾರ.
ಹಾ.
ತುಂಬು ಗರ್ಭಿಣಿಯಾದಂಥ ಮಡದಿಯನ್ನ ಪ್ರಥಮ ಹೆರಿಗೆಗಾಗಿ ತವರು ಮನೆಗೆ ಕಳುಹಿದವನು ನಾನು.
ಹಾ.
ಮಗುವನ್ನ ಜನ್ಮ ಇತ್ತಂತ ಆಕೆ ಕೆಲವು ಸಮಯಗಳು ಕಳೆದ ಬಳಿಕ ಇಹಲೋಕದ ಯಾತ್ರೆಯನ್ನೇ ಪೂರೈಸಿಬಿಟ್ಟಳು.
ಹ್ಮ್.
ಮುದ್ದು ಮಗನ ಮುದ್ದಾದ ನಡತೆಯನ್ನು ಕಂಡಾಗ ಸಂತೋಷವನ್ನು ಅನುಭವಿಸಿದ ನಾನು ವಿದ್ಯಾಭ್ಯಾಸ ಅಗತ್ಯವಾಗಿ ಬೇಕು ಎನ್ನುವ ಕಾರಣಕ್ಕಾಗಿ ಯೋಗ್ಯ ಗುರುಕುಲಕ್ಕೆ ಸೇರಿಸಿದವರಿದ್ದೇನೆ.
ಹಾ. ಹ್ಮ್. ಹಾ.
ಸಕಲ ವಿದ್ಯಾ ಪಾರಂಗತನಾಗಿದ್ದಾನೆ ಎನ್ನುವಂಥ ವರ್ತಮಾನ ನನಗೇನು ಬಂದು ಮುಟ್ಟಿದೆ. ವಿದ್ಯಾಭ್ಯಾಸವನ್ನು ಪೂರ್ಣ ಮಾಡಿದ ಕುಮಾರ ಯಾವಾಗ ಅರಮನೆಯನ್ನು ಬಂದು ಸೇರ್ತಾನೆ, ಯಾವಾಗ ಆವಂತಿಯ ಸರ್ವಾಧಿಕಾರವನ್ನು ಒಪ್ಪಿಸುವುದು ಎನ್ನುವ ನಿರೀಕ್ಷೆಯಲ್ಲಿದ್ದವನು ನಾನು.
ಹ್ಮ್. ಹಾ.
ನೋಡುವ ಬಂಧಾನ.